Agni, forever on fire.
ಯಾವುದೇ ಮುಖ್ಯಮಂತ್ರಿಗಳದು, ಬೀಟ್ ಅರವಿಂದ್ ಕೇಜ್ರಿವಾಲ್, ಬೀಟ್ ಸೊರೇನ್, ಯಾರೇ ಆಗಿರಲಿ, ಯಾವುದೇ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥವ್ರು ಇಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದಾರೆ. ಎಲ್ರಿಗೂ ಕಾಡುವಂತಹ ಒಂದು ಭಯ ಏನು ಅಂತ ಹೇಳಿದ್ರೆ, ಇಲ್ಲಿ CBI ಬಂದೆಲ್ಲೋ ತಲೆ ಹಾಕಿಬಿಡುತ್ತೆ. ಇಲ್ಲಿ 1 ಕೋಟಿಗೆ ಮೇಲೋ 50 ಕೋಟಿಗೆ ಮೇಲೋ ಒಂದಷ್ಟು ಕೇಸ್ಗಳಿದ್ದಾಗ CBI on suo motu ಸ್ವಪ್ರೇರಿತ ದೂರು ದಾಖಲು ಮಾಡಿಕೊಂಡು ಅವರೇ ಕಣಕ್ಕಿಳಿದು ಬಿಟ್ಟರೆ, ಹೇಳೋದೇನು CBI ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಅಧೀನ, ಅವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ಇದೆಯಲ್ಲ, ಈ ಕೇಸಲ್ಲಿ CBI ಭಯನೂ ಇದೆಯಾ ಅಂತ?
ಹೌದು, CBI ಭಯ. ನೀವು ನೋಡಿ, ಸ್ನೇಹಮಯಿ ಕೃಷ್ಣ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಕೃಷ್ಣ. ಹ್ಞೂ
ಏನಂತ, ನಾನು ರಿಟ್ ಅರ್ಜಿ ಸಲ್ಲಿಸಿ ಈ ತನಿಖೆ CBIಯಿಂದನೇ ಆಗಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಉಚ್ಚ ನ್ಯಾಯಾಲಯದ ಮೊರೆ ಹೋಗ್ತೇನೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಹ್ಞೂ ಓಕೆ.
ಯಾವ್ಯಾವ ಸಂದರ್ಭದಲ್ಲಿ CBI
ಹ್ಞೂ
ತನಿಖೆಯನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು, ಇವಾಗ FIR ಕೂಡ ಆಗಿಲ್ಲ.
ಹ್ಞೂ
ಇವಾಗ ಲೋಕಾಯುಕ್ತದಲ್ಲಾಗಲಿ ಬೇರೆ ಠಾಣೆ ಯಾವುದ್ರಲ್ಲೂ ಕೂಡ FIR ಆಗಿಲ್ಲ. FIR ಆಯಿತು ಅಂತ ಹೇಳಿದ್ರೆ by state agency, for example CID, Lokayukta, any other police station is a state agency.
okay. ಹ್ಞೂ Okay, FIR ಆಯಿತು.
ಹೌದು.
ಹ್ಞೂ
CBI agency ಬಂದ್ಬಿಟ್ಟು ಸೆಂಟ್ರಲ್ ಏಜೆನ್ಸಿ.
ಓಕೆ
ಓಕೆ, ಈ ಸ್ಟೇಟ್ ಏಜೆನ್ಸಿ ಫಸ್ಟು ಯಾವ state agency has to request the central agency to investigate this matter.
Okay.
Point number one.
ಹ್ಞೂ
ಅಥವಾ central agency can say to the state agency that I can give you permission to investigate by the CBI ಅಂತ.
ಹ್ಞೂ ಹ್ಞೂ
Still it is the duty of the state agency whether to accept or not.
ಹ್ಞೂ
Third option is the High Court or the Supreme Court.
Okay.
The Supreme Court and the High Court in any complaint in anywhere in India can direct the CBI to investigate in a particular way.
Okay.
Okay. So ಇಲ್ಲಿ ಮೊನ್ನೆ ಉಚ್ಚ ನ್ಯಾಯಾಲಯ ಏನಾದ್ರು ಇಂಟರ್ಫಿಯರ್ ಆದರೆ ಈ ತನಿಖೆ CBIಯಿಂದನೇ ಆಗಬೇಕು ಅಂತ ಹೇಳ್ಬಿಟ್ಟು ಏನಾರು ಆದೇಶ ಮಾಡಿದ್ರೆ ಅಂಥ ಸಂದರ್ಭದಲ್ಲಿ CBI involve ಆಗೋ ಚಾನ್ಸಸ್ ಇದೆ.
ಹ್ಞೂ
ಸೊ ಸುಮೋಟೋ ಅಂತಂದರೆ ಸ್ಟೇಟ್ ಏಜೆನ್ಸಿ ನಿಮಗೆ ಪರ್ಮಿಷನ್ ಕೊಡಲ್ಲ. ಯಾರು ಹೇಳ್ತಾರೆ ನಮ್ಮ CM ಮೇಲೆ ನೀನು ತನಿಖೆ ಮಾಡು ಅಂತ ಹೇಳ್ಬಿಟ್ಟು,
ಓಕೆ. ಹ್ಞೂ
ನಿಮಗೆ ಗೊತ್ತು ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅದು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ.
ಓಕೆ. ಹ್ಞೂ ಹ್ಞೂ
ಇವಾಗ ಹೆಂಗೆ ಸಚಿವ ಸಂಪುಟ ಎಲ್ಲ ಸೇರಿಕೊಂಡು ಒಂದು ಇದು ಮಾಡಿದ್ರು, ಆದೇಶ ಮಾಡಿದ್ರು, ರಾಜಭವನ ಕಳ್ಸಿಕೊಟ್ರು, ನೋಡಿ you cannot, you have to drop the proceedings ಅಂತ ಹೇಳ್ಬಿಟ್ಟು.
ರಾಜ್ಯಭವನ ಕಳಿಸ್ಕೊಟ್ರು ಅದನ್ನು. ಹ್ಞೂ
ಹಾಗೆ ಏನಾರ ಸೆಂಟ್ರಲ್ ಏಜೆನ್ಸಿ ಇದನ್ನು ತನಿಖೆಗೆ ನಾನು ಪರ್ಮಿಷನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನಾರು ಸ್ಟೇಟ್ ಏಜೆನ್ಸಿ ಕಳಿಸಿದ್ರೆ ಇವ್ರು ಅಕ್ಸೆಪ್ಟ್ ಮಾಡಲ್ಲ.
ಹ್ಞೂ ಹ್ಞೂ ಓಕೆ.
ನಮ್ಮಲ್ಲಿಯೇ ತನಿಖಾ ಸಂಸ್ಥೆಗಳಿದೆ, ನಮ್ಮಲ್ಲಿಯೇ ಎಫಿಷಿಯಂಟ್ ಆಫೀಸರ್ಸ್ ಇದ್ದಾರೆ, ನಮಗೆ ಸೆಂಟ್ರಲ್ ತನಿಖಾ ಏಜೆನ್ಸಿ ಮೇಲೆ ನಂಬಿಕೆ ಇಲ್ಲ, ಅವಶ್ಯಕತೆನೂ ಇಲ್ಲ.
ಹ್ಞೂ ಅಧಿಕಾರಿಗಳಿದ್ದಾರೆ. ಅವಶ್ಯಕತೆ ಇಲ್ಲ, ನಂಬಿಕೆನೂ ಇಲ್ಲ. ಓಕೆ, ಹಾಂ, ಓಕೆ, ಹ್ಞೂ ಹ್ಞೂ ಓಕೆ.
ಹಾಗಾಗಿ ಅವ್ರು ಬಿಡಲ್ಲ. ಹಾಗಾಗಿ ಇದ್ರಲ್ಲಿ ಚಾನ್ಸಸ್ ಈ ಕೇಸಲ್ಲಿ ಅಂತ.
ಹ್ಞೂ ಅಮೌಂಟ್ ಅಂತ ಬಂದಾಗ 1 ಕೋಟಿ ಅಬೌವ್ ಕರಪ್ಷನ್ ಚಾರ್ಜಸ್ ಅಂತನಾ, 50 crore above corruption charges ಅಂತನಾ, ಇದು ಹೇಗೆ?
ಹೌದು
ED.
Sir, ಕೆಲವು what are the cases are investigated by the CBI ಅಂತ ಕೆಲವೊಂದು corruption matters which are offences under the PC Act, Prevention of Corruption Act ಕೆಳಗಡೆ ಏನೇನು ಅಪರಾಧಗಳಿದಾವೆ ಅದು by a public servant.
ಓಕೆ, ಹ್ಞೂ okay, ಹ್ಞೂ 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 Okay, ಹ್ಞೂ ಹ್ಞೂ
Even CM ಕೂಡ ಪಬ್ಲಿಕ್ ಸರ್ವೆಂಟೇ. ಸೊ ಅವ್ರ ವಿರುದ್ಧ ಏನಾರುವೆ ಆರೋಪ ಕಂಡು ಬಂದರೆ, ನಿಮಗೆ ನೋಡಿರ್ಬೋದು ರಾಜ್ಯದಲ್ಲಿ ಎಷ್ಟೇ ಕೇಸ್ಗಳಾಗಲಿ ಯಾರು CBI ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗ್ಯಾರು ಆಪ್ಷನ್ ಇದ್ರೆ ಎಲ್ಲ ಹೋಗ್ಬಿಟ್ಟು CBIಗೆ ಕಂಪ್ಲೇಂಟ್ ಕೊಡೋರು.
ಹ್ಞೂ
ಸಣ್ಣ ಪುಟ್ಟ ಥೆಫ್ಟ್ ಕೇಸಿಗೂ ಅಲ್ಲಿಗೆ ಹೋಗ್ಬಿಟ್ಟು ಕೊಡೋರು ಜನಗಳು ಆಪ್ಷನ್ ಬಿಟ್ರೆ.
ಹ್ಞೂ ಹ್ಞೂ
So CBI will not come for a investigation in any of the state matter unless it is an offence of economic offence,
ಹ್ಞೂ ಆರ್ಥಿಕ ಅಪರಾಧಗಳು. ಹ್ಞೂ
ಆರ್ಥಿಕ ಅಪರಾಧಗಳು, ಆರ್ ಸೆನ್ಸೇಷನಲ್ ಕೇಸಸ್.
ಓಕೆ,
ಇವಾಗ ಶ್ರದ್ಧಾ ಮರ್ಡರ್ ಇರ್ಬೋದು, ಇವಾಗ ನೆನ್ನೆ ನಮ್ಮ karnataka ದಲ್ಲಿ ಒಂದು ಆಗಿದೆ, ಮಹಾಲಕ್ಷ್ಮಿ ಕೇಸ್ ಇರ್ಬೋದು, ಬಟ್ ಬಂದಿಲ್ಲ, ಅದಕ್ಕೆ ಸ್ಟೇಟ್ ಏಜೆನ್ಸಿನೇ ಇನ್ವೆಸ್ಟಿಗೇಟ್ ಮಾಡ್ತಾ ಇದೆ, ಅವರು ಟ್ರೇಸ್ ಮಾಡ್ತಾರೆ.
ಹ್ಞೂ ಮಹಾಲಕ್ಷ್ಮಿ ಕೇಸ್. ಹ್ಞೂ ಕರೆಕ್ಟ್.
ಯಾಕಂದರೆ ಇದರಲ್ಲಿ ಯಾವುದೇ ರಾಜಕೀಯ ದಾಳ ಇಲ್ಲ, ಹಾಗೆ ಇದರ ಅವಶ್ಯಕತೆ ಇಲ್ಲ.
ಓಕೆ,
UPಲಿ ಒಂದು ಅತ್ಯಾಚಾರ ಆಗಿತ್ತು, ಆ ಪ್ರಕರಣ ಇರೋದು. ಕೆಲವೊಂದು ಕೇಸ್ಗಳಿಗೆ CBI suo motu will request under section 6 of the Delhi act ಬರುತ್ತೆ, ಅದರಲ್ಲಿ ಕೇಳ್ತಾರೆ.
ಹ್ಞೂ
ಸೊ ಆವಾಗ ಅವರು ತನಿಖೆ ಮಾಡೋ ಚಾನ್ಸಸ್ ಇರುತ್ತೆ. ಇಲ್ಲ ಯಾವುದೇ ಒಬ್ಬ ಪಬ್ಲಿಕ್ ಸರ್ವೆಂಟು ಒಂದು ಅಪರಾಧ ಆಗಿದ್ರೆ, for example bank employee, nationalised bank employee ಒಂದು ಹತ್ತಾರು ಕೋಟಿ ಫ್ರಾಡ್ ಆಗಿದೆ, ಆ RBI rules ಪ್ರಕಾರ ಯಾವ್ದಾದ್ರು offence if it is above 1 CR, they are bound to report to the CBI to send a copy.
ಹ್ಞೂ okay, ಹ್ಞೂ ಹ್ಞೂ
Under those circumstances the CBI can suo motu register a case and investigate
ಹ್ಞೂ okay Okay,
under those circumstances. But ಇಲ್ಲಿ ನಮ್ಮ ಕೇಸ್ ಭಿನ್ನವಾಗಿದೆ, ಯಾಕಂದ್ರೆ ಇದು ಖಾಸಗಿ ದೂರು.
ಹ್ಞೂ
ಖಾಸಗಿ ದೂರು ಎಲ್ಲಿ? ಮಾನ್ಯ ನ್ಯಾಯಾಲಯದಲ್ಲಿ, a special court for MLA and MP.
ಹ್ಞೂ Okay,
So ಈ ಥರ ಸಂದರ್ಭದಲ್ಲಿ ಡೈರೆಕ್ಟಾಗಿ CBIಗೆ ರೆಫರ್ ಮಾಡಿ ಅಂತ ಬಿಟ್ಟು ಕೇಳಲಿಕ್ಕೆ ಬರಲ್ಲ ದೂರುದಾರ.
ಹ್ಞೂ ಅರ್ಥ ಆಯ್ತು.
But high court can refer, ಹೈಕೋರ್ಟಿಗೆ ಪವರ್ ಇದೆ ಅಂಡರ್ 226, 227 ಅವ್ರಿಗೆ ರೈಟ್ಸ್ ಇದೆ.
ಹ್ಞೂ
ಸೊ ಹಾಗಾಗಿ ಈ ಕೇಸಲ್ಲಿ CBI direct involvement ಸ್ವಲ್ಪ ಕಷ್ಟ ಅಂತ ಹೇಳ್ತೀನಿ.
ಡೈರೆಕ್ಟಾಗಿ ಇದರಲ್ಲಿ ಇನ್ವಾಲ್ವ್ ಆಗಲ್ಲ ಅಂತ ಹೇಳಿ.
ಹೌದು.